ಮುದ್ಲಕ್ಷ್ಮಿ, ಮುದ್ಲಕ್ಷ್ಮಿ. ನವ ಅಲ್ಲ ಕಣೆ, ಎಷ್ಟು ಸುಳ್ಳು ಹೇಳಕ್ ಕಲ್ತಿದ್ದೀನಿ ನೀನು? ಪರವಾಗಿಲ್ಲ, ಸುಮಾರು ಸುಳ್ಳು ಹೇಳಕ್ ಕಲ್ತಿದ್ದೀನಿ ನೀನು. ಆ ನೆನೆ ಬಂದ ಅಣ್ಣ ಅಂದಂತಲ್ಲ, ಎಲ್ಲ ಅಂದಲ್ಲ, ಎಲ್ಲ ಎಲ್ಲ ಅಣ್ಣ. ಯಾಕ ನೀವ ಅದಕ್ಕೆ ನಿಂಗೆ ಬೈತಾ ಇದ್ದೀನಿ ನೀನು ನನಗೆ? ಊಟ ಮಾದು ಅದ್ಗೆ ಮದಿ ನೀ ಬವ್ವ ಊಟ ಮಾದು. ಅತ್ತೆ ಯಾಕಂಗ ಅಲ್ತಾ ಇದ್ದಿ ತಮತೆ? ಬಾ, ಊಟ ಮದುವೆ ನೀನುವೆ. ಅಯ್ಯೋ, ಮನೆ ಹಾಳು ಮಾಡ್ಬಿಟ್ರಲ್ಲವ ಎಲ್ಲ ಸೇರ್ಕೊಂಡು, ನನ್ನ ಮಗಳು ಬಾಳ್ಗೆ ಬೆಂಕಿ ಬಡ್ಬಿಟ್ರಲ್ಲವ. ಏನ್ ತಲೆ ಕೆಟ್ಟೋಗಿದ್ದದ ನಿಂಗೆ? ತುಂಬ ನಿಂತ್ಕೋ. ಅಲಕನವ, ಯಾಕವ, ಯಾಕೆ ಕೋಪ ಮತ್ಕೊಂಡಿದ್ದಿ ನೀನು? ಯಾಕೆ ಕೋಪ ಮತ್ಕೊಂಡಿದ್ಯವ? ಯಾ ಸುಳ್ಳು ಹೇಳೋದಾರ ಕಲ್ತಿದ್ಯಾ? ಸಿಕ್ಕಿತಿಲ್ಲ ನಿನ್ ಗಂಡ ಅಲ್ಲಿ ಹೊಲ್ತವು? ತೋಟ ತಕ್ಕೋದ, ಗದ್ದೆ ತಕ್ಕೋದ, ಹೊಲ್ ತಕ್ಕೋದ, ಎಲ್ಲೂ ಇಲ್ವಲ್ಲ. ಎಲ್ಲ ತಾವ ಸುತ್ತದ ಮೇಲೆ ನಿನ್ ಗಂಡ ಸಿಕ್ಕದ್ಕೆ ಬಂದೆಲ್ಲ 6 ತಿಂಗಳಾಯ್ತು ಬಂದೆ ಅಂತ ಅಂತಲ್ಲ. ಎಲ್ಲೇ ಅದನ್ನ ಸುಳ್ಳು ಹೇಳ್ಕೊಂಡು ಹೇಳ್ಕೊಂಡು. ಅಯ್ಯೋ, ಅವ್ರಿಗೆ ಗೊತ್ತಿತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ಕಣವ ಅಣ್ಣ ಬಂದಿರೋದು. ಅಯ್ಯೋ, ಆಗ್ಲೇ ಏನಂದ್ರೆ ನೀನು? ಎಲ್ಲೇ ಅಂದೆ ಲಕ್ಷ್ಮಿ ನೀನು? ಅವ್ರ ಜೊತೆ ಹೊಲ್ತಕ್ ಹೋಗೋದೆ ಅಂತ ತಾನೆ. ಅಯ್ಯೋ, ನಾನು ಯಾವಾಗ ಹಂಗಂದೆ? ಫಸ್ಟು ಇವರು ಹೋದ್ರೆ ಹೊಲ್ತಕ್ಕೆ, ಅದಾದ್ಮೇಲೆ ಅನ್ನ ಬತ್ತಾ, ಬಾವ ಎಲ್ಲಿರೋದು ಅಂತ ಕೇಳ್ತು. ಅದಕ್ಕೆ ಹೊಲ್ತಕ್ ಹೋಯ್ತು ಕಣ ಅಣ್ಣ ಹಂಗಂದಿದ್ಕೆ ಹೋಗಿದ್ದು ಕಣವ. ಅತ್ತೆ, ನಾನು ಯಾಕೆ ಸುಳ್ಳು ಹೇಳನೆ? ಸುಳ್ಳು ಕರತ್ಕೆ ನಂಬಿಡಿ ಕರತ್ ಕೇಳು ಮಾತಾ. ಬರೀ 16 ಸುಳ್ಳು ಹೇಳ್ಕೊಂಡು ಹೇಳ್ಕೊಂಡು ನನ್ನ ಮಗಳು ಬಾಳ ಎಲ್ಲ ಸೇರ್ಕೊಂಡು ಹಾಳು ಮಾಡ್ಬಿಟ್ರಲ್ಲ ಅಪ್ಪ. ನಾನು ನನ್ನ ಮಗಳು ಚಿಂತಂತ ಮಗಳನ್ನ ತಂದು ಕೊಟ್ಬಿಟ್ಟು ಎರಡನೇ ಸಂಬಂಧಕ್ಕೆ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಅವನು ಎರ್ತಿ ನೋಡಕ್ಕೆ ಹೋಗಿರೋದು ಕರತ್ಕೆ ನನ್ಗೆ ಗೊತ್ತು. ನನ್ನ ಮಗಳನ್ನ ಕರ್ಕೊಂಡು ನಾನು ಹೊಂಟೋಯ್ತೀನಿ. ಒಂದ್ ಗಳಿಗೂ ನಾನು ಇರಕ್ಕಿಲ್ಲ, ನಾನು ಹೊಂಟೋಯ್ತೀನಿ. ನಾನು ಇರಕ್ಕಿಲ್ಲ, ನಾನು ಒಂದ್ ಗಳಿಗೂ ಇರಕ್ಕಿಲ್ಲ ಕನತ್ಕೆ ನಾನು ಹೊಂಟೋಯ್ತೀನಿ. ನನ್ನ ಮಗಳು ಕರ್ಕೊಂಡು ಅನ್ಯಾಯ ಮಾಡ್ಬಿಟ್ರಲ್ಲವ ಎಲ್ಲ ಸೇರ್ಕೊಂಡು. ನನ್ನ ಮಗಳು ಕಂಡ್ರೆ ಯಾಕವ ಹಿಂಗೆಲ್ಲ ಹೊಟ್ಟೆ ಉರಿ ಮಾಡೋರು, ಕರ್ಬಲ್ತನ ಮಾಡೋರು? ನನ್ನ ಮಗಳು ಏನು ಮೋಸ ಮಾಡಿದಾಳವ? ಆ ಮುಂಡೆಗೆ ಎರಕಿ ಹೇಗೈತೆ ಇಲ್ಲ ಅನ್ಕೊಂಡು ನನ್ನ ಮಗಳು ಎರಡನೇ ಸಂಬಂಧ ಸಿಕ್ಕಿಲ್ಲ, ನಮ್ಮ ಅತ್ತೆ ಮನೆ ಬೆಳಗ್ಬೇಕು ಅಂತ ಬಂದ್ಲು. ಬಂದೊಳಗೆ ಇವ್ರು ಕೊಡ್ತಾರ ಬಹುಮಾನ ಇದು ಕಣವ. ಸುಮ್ ಕೂತ್ಕೊಳ್ಳಿ ಚಾಮಿ ನೀನು. ಇವತ್ತು ಸತ್ಯ ಯಾವ್ದು ಗೊತ್ತಾಗ್ಲೇಬೇಕು. ಆ ನನ್ನ ಮಗನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅವನ್ನ ನಾನು ಹೇಳ್ದೆ ತಾನೆ, ಅವನ್ನ ಕಟ್ಟಾಕ್ತೀನಿ ಸುಮ್ಕಿರು. ನಾಯಿ ಕಟ್ಟಾಕಂಗ್ ಕಟ್ಟಾಕ್ತೀನಿ ಸುಮ್ಕಿರು, ಎಲ್ಲೂ ಹೋಗ್ದಂಗೆ. ಹಾ, ಹಂಗೆ ಮಾಡ್ತೀನಿ ಸುಮ್ಕಿರು. ನೀನು ತಲೆಗೆಡ್ಸ್ಕೊಬೇಡ ನೀನು. ಯಾಕೆ ಎದ್ನ ಬಿಡಿ ನೀನು? ನಾನಿಲ್ವ ನಿನ್ ಕಡೆಗೆ? ಸುಮ್ಮನಿರು. ನನ್ನ ನಂಬ್ ಬಂದವಳ ಸೊಸೆ, ಅವಳಿಗೆ ಯಾವತ್ತು ನಾನು ಅನ್ಯಾಯ ಮಾಡಕ್ಕಿಲ್ಲ ನಾನು. ಆವತ್ತು ಅಷ್ಟೇ, ಇವತ್ತು ಅಷ್ಟೇ. ಇರೋ ನುಣಿಗಿರೋ ಆಸ್ತಿ ಇರೋ ಬರ್ದ್ಬಿಟ್ಟು ಅವಳ ಹೆಸರಿಗೆ ಬರಿತೀನಿ ಸುಮ್ಕಿರು. ನೀನು ಯಾಕೆ ತಲೆಗೆಡ್ಸ್ಕೊಂಡು? ಎರ್ಗೆ ಒಂಚೂರು ಹಾಲಿ ಸುಮ್ಕಿರು. ನಾನು ಹೇಳ್ತಾ ಇಲ್ವಾ, ಎರ್ಗೆ ಹಾಲಿ ಆದ್ಮೇಲೆ ಎಲ್ಲ ನುಣಿಗೆ ಆಸ್ತಿ ಬದುಕು ಎಲ್ಲ ಬರ್ಕೊಡ್ತೀನಿ ಅಂತ. ನನಗೆ ಬೇಕಾಗಿರೋದು ನಾನು ವಂಶ ಬೆಳೆಯಕ್ಕೆ ಒಂದು ಮಗ ಅಷ್ಟೇ ನಾನು ಕೇಳ್ಕೊತಿರೋದು. ಅದೊಂದಾದ್ಮೇಲೆ ನಾನು ಆಸ್ತಿನೇ ಬರ್ಕೊಡ್ತೀನಿ, ಮನೆನೇ ಬರ್ಕೊಡ್ತೀನಿ ಅಂತ ಅಲ್ವಾ? ಯಾಕೆ ತಲೆಗೆಡ್ಸ್ಕೊಂಡು ನೀನು? ಸುಮ್ಮನಿರು ನೀನು. ಆ ನನ್ನ ಮಗ ಇವತ್ತು ಈಗ ಗೊತ್ತಾಯ್ತು ಸುಮ್ಕಿರು. ಸುಳ್ಳು ಇವ್ ಸುಳ್ಳು ಗೊತ್ತಾಯ್ತದೆ. ಎಲ್ಲ ಅವನು ಕರಿಲೆ, ಕರಿಲೆ ಮತ್ತೆ. ಬಂದಿದ್ದ ತಾನೆ, ಬಂದ್ಮೇಲೆ ಕರಿ ಮತ್ತೆ. ಕರಿತೀನಿ ಇರು. ನೀನೇ ನಿಂಗದಿಯವ ನೀನು? ಅತ್ತೆ ಮತ್ ಕತ್ಕೊಂಡ್ ಕತ್ಕೊಂಡು ಮನೆ ಹಾಳು ಮತ್ಕಲಕ್ ನಿಂತಿದೀಯ ನೀನು? ಬುದ್ಧಿ ಇಲ್ವಾ ನಿನ್ಗೆ? ಬುದ್ಧಿ ಇಲ್ವಾ ಹೇಳು? ಓ ತರಿಕಂತ ಹಾಕು, ನೀನು ತುಮಾರಾಗಿ ಬುದ್ಧಿ ಕಲ್ತಿದೀಯ. ಅತ್ತೆ ತವರೇ ಹೇಳ್ತಾರೆ, ನಿಂಗ್ ಬುದ್ಧಿ ಎಲ್ಗೋಗಿದ್ದದವ? ಬುದ್ಧಿ ಸ್ವಲ್ಪನಾರು ಕಲ್ತ್ಕೊ ನೀನು. ಅವ್ರೇನ್ ಮಾತ್ ಕೇಳ್ಕೊಂಡು, ಹೇಳ್ಕೆ ಮಾತ್ ಕೇಳ್ಕೊಂಡು ಹಿಂಗ ಆದ್ಬೇದ ನೀನು. ನಾನೇನ್ ಹೇಳ್ಕೆ ಮಾತ್ ಕೇಳ್ತಾ ಇದ್ದಾನೆ? ನಾನೇನ್ ಹೇಳ್ಕೆ ಮಾತ್ ಕೇಳ್ತಾ ಇದ್ದಾನು? ಇರೋದ್ನೇ ಮಾತಾಡ್ತಾ ಇರೋದು. ಇಲ್ದೋದೇನಾರು ಹೇಳ್ತಾ ಇದ್ದಾನೆ ನಾನು. ಕರಿ ಕರಿ ಮತ್ತೆ, ಅವನೇ ತಾನೇ, ಕರಿ. ನನ್ ಕಣ್ಣು ಮುಂದ್ಗಡೆ ನೋಡ್ಬೇಕು ನಾನೀಗ. ನನಗೇನ್ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ? ಅಣ್ಣ, ಅಣ್ಣ.
ಏನ್ ಮಗ?
ಅಯ್ಯೋ ಮಗ, ಇಲ್ಲಿದ್ಯಾ?
ಅಲ್ಲಕನವ, ಚುಂಚುಗಿರಿ ಸಂಜೆಗೆ ಬರ್ತೀನಿ ಅನ್ಬಿಟ್ಟು ಅಲ್ಲೇ ಬಂದ್ಬಿಟ್ಟಿದ್ದೀರಿ.
ಅಯ್ಯೋ, ನಿಮ್ಮ ಅತ್ತೆ ಇರಕ್ ಬಿಡ್ಬೇಕಲ್ಲಪ್ಪ. ಹೋಗದ ಹೋಗದಂಗ ಕರ್ಕ ಬಂದ್ಬಿಟ್ಲು. ಅಲಕಲ್ಲ, ನೀನ್ ಯಾಕ್ ಬಂದೆ?
ಸರಿ ಕಂದ್ಬಿಡು, ನನ್ನ ತಂಗಿ ನೋಡ್ಬೇಡ್ದ, ಅದಕ್ಕೆ ನೆನೆ ದಿಸ್ಲೆ ಬಂದೆ. ಅತ್ತಾಗ ಹೋದ್ಮೇಲೆ ನಾನು ಇತ್ತಾಗ ಬಂದೆ. ಅಪ್ಪನಿಗೆ ಹೇಳಿದ್ನಲ್ಲ, ಅಪ್ಪ ಹೇಳಿಲ್ವಾ?
ಹ್ಞೂ, ಹೇಳ್ತು ನಿಮ್ಮ ಅಪ್ಪ. ಹೇಳ್ತು ಕಣಪ್ಪ.
ಇವಳೇ ನಂಬಲಿಲ್ಲ. ಅಲ್ಲಿಗೆ ಸೌಭಾಗ್ಯ ನೋಡಕ್ ಹೋಗಿದ್ದೀನ ಅನ್ಕೊಂಡು ಹಂಗಂದ್ಲು.
ಅಲ್ಲಕನವ, ಕಂಡವ್ರ ಮಾತು ಕಟ್ಕೊಂಡು ಎತ್ ಮಗನ ಜೊತೆ ಎತ್ ಮಗನ ಮೇಲೆ ನಿಂಗೆ ನಂಬಿಕೆನೇ ಇಲ್ಲ ಅಲ್ವಂಗಾರೆ? ಬೇರೆ ಮಾತ್ಗಳು ನಿಮ್ಗೆ ಇಷ್ಟ ಆಯ್ತವೆ, ಅವ್ರ ಮಾತ್ಗಳು ನಂಬಂಗೆ ನೀನು ಹೊಟ್ಟೆಲ್ ಮಕ್ಳು ಮಾತನ್ನ ನಂಬಿಕೆ ಕಣ ಹಾಕು ನೀನು.
ಬೇಜಾರ್ ಮಾಡ್ಕೊಬೇಕನಪ್ಪ. ಚಾ ಮತ್ತೇನು ಯಾಕೆ ಹೇಳಲ್ಲಪ್ಪ, ಏನೇ ಸಂಬಂಧಕ್ಕೆ ಮದುವೆ ಮಾಡ್ಕೊಟ್ಟಾಳೆ, ಅವಳಿಗೂ ಯಾವ್ದಾರ ಇರ್ತದೆ ಅಲ್ವಾ, ಅತ್ಕಂಗಂತಾಳೆ. ಅವ ಈಗ್ಲಾರೆ ಗೊತ್ತಾಯ್ತಾ ನಿಂಗೆ ನಾನು ಸುಳ್ಳು ಹೇಳ್ತಾ ಇಲ್ಲ ಅನ್ಬಿಟ್ಟು ಹೊಸಿ ಅರ್ಥ ಮಾಡ್ಕೋಬೇಕು. ಅವ್ರ ಇವ್ರ ಮಾತು ಕತ್ಕೊಂಡು ನೀನು ಮಗ ನನ್ನಗೂ ಯಾಕವ ಹಿಂಗೆ ಹಿಂಗೆಲ್ಲ ಇದು ಮಾಡ್ತಾ ಇದ್ದೀ, ನಿಂಗೆ ಗೊತ್ತಾಗಕ್ಕಿಲ್ವಾ ನಿನ್ಗೆ? ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರ್ ಮಗ. ನೋಡ್ದೆ ಬರೀ ಇಲ್ದೋದ್ನೇ ಮಾತಾಡ್ತೀಯಲ್ಲ ನೀನು, ಎಲ್ಲೋಗಿದ್ದ ನಾನು? ಏ ನಿನ್ಗೆ ಅದೇ ಒಂದು ಗರ್ಲು ಕತ್ತ ಹಾಕು. ಅದಕ್ಕೆ ಇಲ್ಲ ಕಣಕ್ಕೆ, ಇಲ್ಲ ನನ್ಗೆ ಇದ್ರಲ್ಲಿ ಏನೋ ನನಗೆ ತಪ್ಪಾಗದೆ ಅಂತ ಕಾಣಿಸ್ತಾ ಇದೆ. ಎಲ್ಲೋ ನನಗೆ ಅದೇನೋ ಅನುಮಾನ ಕಣಕ್ಕೆ. ಇದು ನಂಬಕ್ ಮಾತ್ರ ನಾನು ನಂಬಕ್ಕಿಲ್ಲ, ನಾನು ನೀವು ನಂಬೋದು ನಾನು ನಂಬಕ್ಕಿಲ್ಲ. ನಿನ್ ಬಾಯಲ್ಲಿ ಮುನ್ನಾಕ ನಿನ್ ಬದ್ ಬದ್ ಬಂದೋಗ, ನೀನ್ ಯಾಕೆ ಕೊಟ್ಟೋಗ, ನಿನ್ ತಿಥಿ ಮದ ನಿನ್ಗೆ ಏನ್ ಕೇದ್ ಬಂದಿರೋದ್ನೇ ನಿನ್ಗೆ ಅತ್ತೆ ಥೂ ಮುಂಡೆ ತತೋಗು ತತೋಗ್ನೆ ನೀನು, ತತೋದ್ರೆ ತರಿ ನೀನು ನೆಮ್ಮದಿಯಾಗಿರ್ತಾರೆ ದೈ ಮುಂದೆ ತತೋನೆ ನೀನು ಯಾಕನೆ ಇದೀಯ ಬದುಕಿದ್ದೀನಿ ನೀನು ತತೋದ್ರೆ ತರಿ ವಾಡ್ತಾ ಇಟ್ಬಿಡ್ತೀನಿ ಮುಂದೆ ನಿನ್ನ. ನಮ್ಮ ಅಣ್ಣನು ನಮ್ಮ ಅತ್ತಿಗೆನು ತಂದಾಗಿರ್ಬೇಡ. ಓ ಬಂದ್ಬಿಟ್ಲು ಇಲ್ಲಿ. ಓ ನಮ್ಮ ಅಣ್ಣಗೆ ಏನಾರು ಹೋಗಿದ್ದಾನ ಅವನ ಮೇಲೆ ಆನೆ ಮಾದೇವ್ನಿ ಅದಕ್ಕೆ ಹೋಗಿಲ್ಲ ಕಣ್ ಮಗ ಅಂತ ನನ್ ಕೂದ್ಲೇ ಹೇಳದೆ ಬಂದವಳೆ ತ್ಯಾದಿ ಹೇಳಕ್ಕೆ ತ್ಯಾದ್ ಗುರ್ಕಿ ತ್ಯಾದ್ ಗುರ್ಕಿ ನೋಡಕ್ಕೆ ನೋಡ್ ನಿನ್ ಮಗಳ ಹೆಂಗ್ ಬಾಯಿ ಬಂದಂಗ ಮಾತಾಡೋಳು, ಅವಳ ಕೈಲೆಲ್ಲ ಬಾಯಿ ಬಂದಂಗ ಮಾತಾಡ್ಸ್ಕೋಬೇಕದಕ್ಕೆ ನಾನು. ತಪ್ಪು ನಿಂದಾಗದೆ, ನೀನ್ ಯಾಕೆ ಹಿಂಗ್ ಅನುಮಾನ ಪಟ್ಟಿಯೇ? ನಡಿ ಹೋಗದೆ. ಸರಿ ಬನ್ನಿ. ಅದಕ್ಕೆ ಏನೇ ಅಲ್ಲಿ ನಾನಂತೂ ಇವತ್ತು ನೋಡಿದ್ರೆ ನಂಬಕಿಲ್ಲ ನಾನು, ಇದ್ರಲ್ಲಿ ಏನೋ ಮಸ್ಲತ್ತದೆ. ಅಯ್ಯೋ ನಡಿ ಚಾಮಿ, ಬರೀ ನೀನೇನೋ ಅನುಮಾನ ಕೊಡ್ತಾಳಂಗಾಡ್ಬೇಡ, ನಡಿ ನಡಿ. ನಾವ ಬಾ ಊಟ ಮಾಡು. ಇಲ್ಲ ಕತೆ ಹೋಗು, ಬರಾಗ ಊಟ ಮಾಡ್ಕೊ ಬಂದಕನ ಬೇಡಕತೆ. ಹೋಗು ಬಲ ಮಗ ಹೋಗದೆ.
ಅವ್ನು ನಡ್ರವ ಬರ್ತೀನಿ ನಡಿ, ಬಸ್ ಸ್ಟ್ಯಾಂಡ್ ತವರಿ ಬರ್ತೀನಿ.
ಹ್ಞೂ ಸರಿ ಸರಿ. ಇಲ್ಲ ಇಲ್ಲ ಜೊತೆಲೆ ಬರ್ಬೇಕು, ನಾನು ನಂಬಕಿಲ್ಲ. ಆಯ್ತು ನಿನ್ ಬಾಯಿ ಮುನ್ನಾಕ ಹೋಗು, ಅಲ್ಲಿ ನಿನ್ ಜೊತೆ ತುಪ್ಪದ ಯಾರನ್ನು ಓದೋ ತಪ್ಪು ತಿಳ್ಕೊತಾರೆ. ಗೊತ್ತಿನೇನಿಲ್ವಾ? ನಡಿ ನಡಿ ನಡಿ. ಅಣ್ಣ ಒಲಿ ಸರಿ ಟೈಮ್ ಬಂದೆ ಕಣಣ್ಣ, ಇಲ್ಲ ಅಂದ್ರೆ ಹೊಸಿ ಕಷ್ಟ ಆಯ್ತಿತ್ತಾ.
ಅಯ್ಯೋ ಹೆಂಗು ಸದ್ಯ ಕಣವ, ನೀನು ಯಾಕೋ ತಲೆ ಓಡಿಸಿ ಬಂದದಿಂದ ಸರಿ ಆಯ್ತು. ನೀನು ಬಂದ್ಗಿಂದಿಲ್ಲ ಅಂದ್ರೆ ಏನು ಗತಿ?
ಅಯ್ಯೋ ಅಣ್ಣ, ನಾನು ಏನು ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕಣಣ್ಣ. ಬಾವಂಗ್ ಗೊತ್ತಿಲ್ದಾನೆ ಹೇಳ್ಬಿಡ್ತಾರೆ, ಬೇಜಾರ್ ಮಾಡ್ಕೋಬೇಡ.
ಅಯ್ಯೋ ಬಿಡು ಪಾಪ, ಬಾವನ್ಗೇನು ಗೊತ್ತು ಬಿಡವ.
ಸರಿ ಅವ್ವ ಇಲ್ಲಿ ಬಂದಾರೆ ಅನ್ಬಿಟ್ಟು ನಿಂಗೆ ನನ್ನ ಗೊತ್ತಾಯ್ತು.
ಅಯ್ಯೋ ಅದೇ ಮುದ್ಲಕ್ಷ್ಮಿ, ಅಪ್ಪ ಹೋದ್ನಾ, ಅಪ್ಪ ಹೋದಕ್ಷಣಗಂತೂ ಹಿಂಗೆ ಬಂದಿದ್ರು ಕಲ, ಹಿಂಗೆ ಬಂದ್ಬಿಟ್ಟು ನೀನು ಇಲ್ದ ಹೊತ್ತಿಗೆ ಹುಡುಕ ಹೋದ್ರು, ಲಕ್ಷ್ಮಿಯವ್ರು ಹೋಗಾರೆ ಅಂತ ಹೇಳಿವ್ನಿ, ಬಿರ್ಬಿರ್ನ ಹೋಗುವಂತು ಹೆಂಗೋ ಬಿರ್ಬಿರ್ ಬಿರ್ಬಿರ್ ಬಂದ್ಬಿಟ್ಟೆ ನಾನು.
ಸರಿ ತಮ್ಮ ಈಗ ಬಂದಿಲ್ಲ ಅಂದಿದ್ರೆ ಮಾತ್ರ ಅವನ್ ಕಲ್ ತಿಕ್ಕಾಕಬುದಿವೆ ನೀನು, ಬಾಲ ಕತ್ತಾಗ್ಬೋದು ಆಮೇಲೆ. ಅದಕ್ಕೆ ತಂದಾಗಿದ್ದದ ಅವ್ರ ಮನೆ ಅತ್ತೆ ಮಾವ ಎಲ್ಲ ತಂದಾಗಿದ್ದಾರ?
ಹ್ಞೂ ಎಲ್ಲ ಚೆನ್ನಾಗವ್ರೆ.
ಪಾಪ ಅತ್ತಿಗೆಗೆ ನಂಗೆ ಒತ್ತಿ ಒತ್ತೆ ಉದಕ್ಕಿಲ್ಲ, ಅವನ್ಗೇನು ಬುದ್ಧಿ ಇಲ್ವಾ? ಆ ಮನೆಯಲ್ಲಿ ತೊತೆ ಅನ್ಕೊಂಡು ಮದುವೆ ಮಾಡ್ಕೊಂಡು ಕರ್ಕ ಬತ್ತಲ್ಲ, ಅತ್ತಿಗೆಗೆ ಅನ್ಯಾಯ ಮಾಡ್ಬಿಟ್ಟಲ್ಲನ, ನಿದಕ್ಕೂ ಬಾಲ ಬೇಜಾರಾಯ್ತದೆ. ಅದಕ್ಕೆ ನನಗೆ ಬರೋಕೆ ಇತ್ತಾಯ್ಕಿಲ್ಲ. ಅದಕ್ಕೆ ಇದ್ದಾಗ ನಮ್ಮನೆ ತನ್ನ ಪ್ರೀತಿ ಮತ್ತಿತ್ತು, ಇವಳು ತರೆಗೆ ಮಾತಾಡೋಕ್ಕೆಲ್ಲ ಬಂದ್ರುವೆ, ಅದಕ್ಕೆ ನನಗೆ ಬೇಜಾರು ಬರೋಕೆ.
ಏನು ಮಾಡಿಯವ, ಅವಂದು ಅದು ಯಾವಾಗ ಬುದ್ಧಿ ಬಂದದೋ ಏನೋ, ಬೇಡ ಬೇಡ ಅಂದ್ರು ನನ್ನ ತಲೆಗೆ ತಂದು ಕಟ್ಬಿಟ್ಲು. ಈಗ ನಾನು ಅನ್ಭವಿಸ್ಬೇಕು ಅಷ್ಟೇ. ಸೌಭಾಗ್ಯ ಪಾಪ ಒಬ್ಬಂಟಿಯಾಗ ಹೊಲ್ತಾವು ಕಷ್ಟಪಡ್ತಾವಳೆ.
ಗೊತ್ತಾಯ್ತು ಅಲ್ತ ಬಿತ್ತಿದಿರಂತಲ್ಲ ಗುದ್ಲಾಕಿ, ಒತ್ತಿ ಬೇಜಾರಾಯ್ತಲ್ಲ ನನಗೆ. ಹೋಗ್ಬಿಟ್ಟು ನೋಡ್ಕೊ ಬರ್ಬೇಕು, ಅವ್ರಿಗಂಗೆ ಅಂದೀನಿ, ಹೋಗಿ ನೋಡ್ಕೊ ಬರದ, ಬನ್ನಿ ಮಾತಾಡ್ಕೊಂಡು ಹೋಗ್ಬಿಟ್ಟು ಬರದ ಅಂತ ಅಂದೇವ್ನಿ. ನೋಡ್ತೀನಿ, ಏನಾರೇ ಬಂದರೆ ಹೋಗ್ತೀನಿ.
ಲಕ್ಷ್ಮಿ, ನಿನ್ನಿಂದ ಭಾಳ ಸಹಾಯ ಆಯ್ತು ಕಣವ, ಇಲ್ಲಂದಿದ್ರೆ ಈಗ ಭಾಳ ಕಷ್ಟ ಆಗೋಗೋದು. ಅವ್ನು ಗೊತ್ತಾಗ್ಬಿಟ್ಟು ಅದು ಬೇರೆ ಅವನ ಮೇಲೆ ಆಣೆ ಮಾಡಿಬಿಟ್ಟಿದೆ.
ಅಣ್ಣ, ನಾನೊಂದು ಮಾತು ಹೇಳ್ತೀನಿ. ಪಾಪ ಅದಕ್ಕೆಗೆ ಮೂತ ಮಾಡ್ಬೇಕಣ್ಣ ನೀನು ತಂದಾಗ ನೋಡ್ಕೋ. ಹೋಯ್ತಾ ಬತ್ತ ತಾಮನು ಗೀಮನು ತೆಗೆದ್ಕೋದು. ಪಾಪ ಇನ್ಯಾರು ನೋಡ್ಕೊಂಡರು? ಅದಕ್ಕೆ ಒತ್ತೆ ಉತ್ಪಿದ್ರೆ ದೇವ್ರು ಒಲೆತ್ಕೋದಕ್ಕಿಲ್ಲ ನಮಗೆ. ಅದಕ್ಕೆ ತಂದಾಗ ನೋಡ್ಕೋ.
ಹ್ಞೂ ಸರಿ ಕಣ್ಮುದ್ ಲಕ್ಷ್ಮಿ, ಹ್ಞೂ ನಾನು ಹೊರಡ್ತೀನಿ ಮತ್ತೆ, ಬಸ್ ಸ್ಟ್ಯಾಂಡ್ ತಾವಿರ್ತಾರೆ.
ಹ್ಞೂ ಸರಿ ಕಣಣ್ಣ, ಆಯಿತು. ಅಯ್ಯೋ ಪಾಪ ನಮ್ಮ ಅಣ್ಣ, ಪಾಪ ಅತ್ತಾಗೆಲ್ಲನೋ ಇತ್ತಾಗೆಲ್ಲನೋ ತಾಕಾಗ್ಬಿಡ್ತದೆ ಅವನಿಗೆ ಒದ್ದಾದಿ ಒದ್ದಾದಿ. ದೇವ್ರೇ, ಯಾವಾಗಾದ್ರೆ ಕತ್ತ ಪರಿಹಾರ ಮಾದಪ್ಪ. ಅಯ್ಯೋ ಪಾಪ ನಮ್ಮ ಅಮ್ಮನ ಕತ್ತನು ನಮ್ಮ ಅತ್ತಿಗೆ ಕತ್ತನು ನೋಡಕ್ಕಾಗಕ್ಕಿಲ್ಲ. ಭಗವಂತ ನೀನೇ ಕಾಪಾದಪ್ಪ. ಆದತ್ತು ಬಿನ್ನೆ ನಮ್ಮ ಅತ್ತಿಗೆಗೆ ಒಳ್ಳೇದಾಗ್ಲಿ, ಎಲ್ಲ ಒಳ್ಳೇದಾಗಂಗೆ ಮಾದು ತಂದೆ, ಕಾಪಾದಪ್ಪ. ಪಾಪ ನಮ್ಮ ಅಣ್ಣನ ಕತ್ತ ನೋಡಕ್ಕಾಗಕ್ಕಿಲ್ಲ. ಏನು ಮಾಡೋದು? ನಮ್ಮ ಅವ್ವನಿಗೆ ಬುದ್ಧಿ ಬೇಡ್ವಾ? ಬುದ್ಧಿ ಇದ್ದಿದ್ರೆ ನಮ್ಮ ಅವ್ವನಿಗೆ ಹಿಂಗೆಲ್ಲ ಯಾಕೆ ಆತಿತ್ತು? ದದ್ದಿ ದದ್ದಿ ನಮ್ಮ ಅವ್ವ ಚಾಮತ್ತೆ ಮತ್ತೆ ಕತ್ಕೊಂಡ್ ಕತ್ಕೊಂಡು ಮನೆನೇ ಹಾಳು ಮತ್ಕತ್ತ ಕುಂತವ್ಲೆ. ಬುದ್ಧಿನೇ ಇಲ್ಲ ನಮ್ಮ ಅವ್ವನ್ಗೆ. ದೇವ್ರೇ, ಬಿನ್ನೆ ಬುದ್ಧಿ ಕೊದಪ್ಪ ನಮ್ಮ ಅವ್ವನ್ಗೆ. ಎಲ್ಲ ಒಳ್ಳೇದಾಗ್ಲಿ, ನಮ್ಮ ಅತ್ತಿಗೆಗೂ ಒಳ್ಳೇದಾಗ್ಲಿ. ಹಂಗೆ ಆಶೀರ್ವಾದ ಮಾಡಪ್ಪ ದೇವ್ರೇ. ಕತ್ತ ಎಲ್ಲ ಪರಿಹಾರ ಆಗಂಗೆ ಮಾದಪ್ಪ ದೇವ್ರೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.